ನಿನ್ನೆವರೆಗೂ ಭೂಮಿ ಆಕಾಶದಂತಿದ್ದಂತಹ DCM CM ಇದೀಗ ಒಂದೇ ಟೇಬಲ್ ಮೇಲೆ ಕೂತು ಬ್ರೇಕ್ಫಾಸ್ಟ್ ಮಾಡಿ ನಾವಿಬ್ಬರು ಒಂದೇ, ನಮ್ಮ ನಡುವೆ ಏನೂ ಇಲ್ಲ, ಎಲ್ಲ ಬರೀ ಇದು BJP JDS ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿ ಕೈ ತೊಳ್ಕೊಂಡು ನಾವು ಚೆನ್ನಾಗಿದ್ದೀರಪ್ಪ, ನೀವು ಏನು ಪ್ರಶ್ನೆ ಕೇಳಕ್ಕೆ ಹೋಗ್ಬಿಡಿ, ನಾವು ಸರಿ ಮಾಡ್ಕೋತೀವಿ ಅಂತ ಹೇಳಿಬಿಟ್ರು. ಒಂದು ರೀತಿ ಕಾಂಗ್ರೆಸ್ಸಲ್ಲಿ ಏನೋ ಆಗ್ಬಿಡುತ್ತೆ, ಕನಕಪುರದ ಬಂಡೆ ಫುಲ್ಲು ಬ್ಲಾಸ್ಟು ಅಂತಿತ್ತು, ಅದೇನೂ ಆಗಲಿಲ್ಲ. ಬೆಟ್ಟದಂಥ ಸಮಸ್ಯೆ ಕೇವಲ ಬ್ರೇಕ್ಫಾಸ್ಟಲ್ಲೇ ಕರಗಿ ಹೋಯಿತು. ಬಳಿಕ ಸುದ್ದಿಗೋಷ್ಠಿ ನಡೆಸಂಥ CM DCM ನಮ್ಮದೇನೋ ತಪ್ಪಿಲ್ಲ, ಎಲ್ಲ ನಿಮ್ಮದೇ ತಪ್ಪು ಅನ್ನೋ ರೀತಿ ಹೇಳಿಕೆಗಳು ಮತ್ತಷ್ಟು ಮಗದಷ್ಟು ಜನರನ್ನು ಕನ್ಫ್ಯೂಷನ್ಗೆ ದೂಡಿದೆ. ಯಾರೂ ಅನ್ಕೊಂಡಿರಲಿಲ್ಲ, ಇಲ್ಲ ಇದೇನೋ ಆಗತ್ತೆ ಒಂದು ಹಂತಕ್ಕೆ ಬರುತ್ತೆ ಅಂತಿದ್ರು. ಆದರೆ ಇಷ್ಟೆಲ್ಲ ಆಯ್ತಲ್ಲ ಸಂಘರ್ಷ, DCM team Delhi, CM team ತಂತ್ರ ಪ್ರತಿತಂತ್ರ, ಅವರಾಗಲಿ ಇವರಾಗಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತಿತ್ತಲ್ಲ, ಅದ್ಯಾವುದೂ ಆಗಲಿಲ್ಲ, ಏನಿಲ್ಲ, ಎಲ್ಲ ಹೈಕಮಾಂಡ್ ಇದೆ, ಹೈಕಮಾಂಡ್ ಹೇಳೋದು ಕೇಳ್ತೀವಿ, ನಾವಿಬ್ಬರು ಒಟ್ಟಾಗಿ ಈ ರಾಜ್ಯವನ್ನು ಅಭಿವೃದ್ಧಿ ಪಥದಡೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಎಸ್, ಇದಿಷ್ಟು ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮಲ್ಲಿದೆ, ಅದನ್ನು ನೋಡೋಣ ಬನ್ನಿ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರ ತಾರಕಕ್ಕೇರುವ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah ಹಾಗೂ ಉಪಮುಖ್ಯಮಂತ್ರಿ DK Shivakumar ಮುಖಾಮುಖಿ ಆಗಿದ್ರು. ಸಿಎಂ ಅಧಿಕೃತ ನಿವಾಸ ಕಾವೇರಿಗೆ ಡಿಕೆಶಿ ಭೇಟಿ ಕೊಟ್ಟಿದ್ರು. ಮುಖ್ಯಮಂತ್ರಿಗಳು ಕೂಡ ಆತ್ಮೀಯವಾಗಿ ಬರಮಾಡಿಕೊಂಡ್ರು DK Shivakumar ಅವ್ರನ್ನ. ಬಳಿಕ ಸ್ಪೆಷಲ್ ರೂಮ್ನಲ್ಲಿ ಕುಳಿತು ಬ್ರೇಕ್ಫಾಸ್ಟ್ ಮಾಡಿದ್ರು. ಡಿಕೆಶಿಗಾಗಿ ಇಡ್ಲಿ, ವಡಾ, ಪೊಂಗಲ್, ಕೇಸರಿ ಬಾತ್ ಸೇರಿದಂತೆ ತರಹವಾರಿ ತಿಂಡಿಗಳನ್ನು ಸಿದ್ದು ಮಾಡಿಸಿದ್ರು. ಬಳಿಕ ಅಲ್ಲಿಯೇ ಮೀಟಿಂಗ್ ಶುರು ಮಾಡಿದ್ದು ಬೇರೆಯವರಿಗೆ ಪ್ರವೇಶ ನಿರ್ಬಂಧಿಸಲಾಗಿತ್ತು. PAಗಳು, ಗನ್ಮ್ಯಾನ್ಗಳಿಗೂ ಎಂಟ್ರಿ ಇರಲಿಲ್ಲ. ಸಭೆ ಆರಂಭವಾಗುತ್ತಿದ್ದಂತೆ ಅಲ್ಲೇ ಇದ್ದ ಶಾಸಕ ಪೊನ್ನಣ್ಣ ಹೊರಗಡೆ ಬಂದಿದ್ದಾರೆ. ಅಂದರೆ ಅವರಿಬ್ಬರೇ, ನೀವಿಬ್ಬರೇ ಮಾತಾಡ್ಕೊಳ್ಳಿ, ಇದಕ್ಕೆ ಇದು ಯಾರು ಮೂರನೇ ವ್ಯಕ್ತಿ ಆಟ ಏನಿಲ್ಲ ಇಲ್ಲಿ. CM ನೀವು, DCM ನೀವು, ಈಗ CM ಆಗಬೇಕಾಗಿರೋದು ನೀವು, ಬಿಟ್ಕೊಟ್ರೆ ಆಗೋದು ನೀವು ಅನ್ನೋ ದಾಟಿಯಲ್ಲಿ ಅವರಿಬ್ಬರೇ ಮಾತಾಡಲಿ ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಂಗಿತ್ತು, ಅದನ್ನು ಪಾಲನೆ ಮಾಡಿದ್ರು. ಇನ್ನು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ Siddaramaiah DK Shivakumar ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಅಲ್ಲೇ ಮೊದಲು Siddaramaiah ಮಾತನಾಡಿ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡುವ ಪ್ರಯತ್ನವನ್ನು ಮಾಡಿದ್ರು. ನಮ್ಮ ನಡುವೆ ಭಿನ್ನಾಭಿಪ್ರಾಯ ಇಲ್ಲ, ಮುಂದೆ ಯಾವುದೇ ವ್ಯತ್ಯಾಸ ಇರಲ್ಲ, ನಾವಿಬ್ಬರು ಜೋಡೆತ್ತಿನ ರೀತಿ ಒಟ್ಟಿಗೆ ಹೋಗ್ತೀವಿ, ನಾವಿಬ್ಬರು ಹೈಕಮಾಂಡ್ ಏನು ಹೇಳ್ತಾರೋ ಅದನ್ನೇ ಕೇಳ್ತೀವಿ ಅಂತ ಹೇಳಿದ್ರು. ನಾನು ರೀಶಫಲ್ ಮಾಡ್ತೀವಿ ಅಂತ ಹೇಳಿದಕ್ಕಾಗಿ ಕೆಲವು ಶಾಸಕರು ಕೇಂದ್ರಕ್ಕೆ ಹೋಗಿರಬಹುದು, ಕೆಲವರು ಬಂದು ನನ್ನ ಜೊತೆ ಮಾತನಾಡಿದ್ದಾರೆ, ಬಿಜೆಪಿ ಜೆಡಿಎಸ್ನವರ ಸುಳ್ಳು ಆರೋಪಗಳನ್ನು ಸಮರ್ಥವಾಗಿ ಎದುರಿಸ್ತೇವೆ ಅಂತ Siddaramaiah ಗಟ್ಟಿಯಾಗಿ ಹೇಳಿದರು.
ಇನ್ನೊಂದು ಕಡೆ Siddaramaiah ನಂತರ DK Shivakumar ಮಾತನಾಡಿದ್ರು. ಗೌರವಾನ್ವಿತ ಮುಖ್ಯಮಂತ್ರಿಗಳೇ ಎನ್ನುತ್ತಲೇ DK Shivakumar ಮಾತಾರಂಭಿಸಿದ್ರು. DK Shiva ಕೂಡ ಹೈಕಮಾಂಡ್ ಹೇಳಿದಂತೆ ಹೋಗ್ತೀವಿ ಅಂತ ಸಿದ್ದು ಹೇಳಿಕೆಯನ್ನೇ ಪುನರುಚ್ಚಾರ ಮಾಡಿದ್ರು. ಅಂದರೆ ಹೈಕಮಾಂಡ್ ಏನು ಹೇಳುತ್ತೆ, ಹೈಕಮಾಂಡ್ ಹೇಳಿದ್ರೆ ರಾಜೀನಾಮೆ ಕೊಡ್ತೀನಿ, CM ಆಗ್ತೀನೋ ಬಿಡ್ತೀನೋ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೈಕಮಾಂಡ್ ಕಡೆ ಈಗ ಚೆಂಡನ್ನ ಹಾಕಿ ಇಬ್ಬರು ಕೂತ್ಕೊಂಡವ್ರೆ. ನಮ್ಮಲ್ಲಿ ಯಾವುದೇ ಗುಂಪಿಲ್ಲ, ನಮಗೆ ಅದರ ಅವಶ್ಯಕತೆ ಇಲ್ಲ, ಒಟ್ಟಿಗೆ ಸೇರಿದ್ದೇವೆ, ಒಟ್ಟಾಗಿ ಕೆಲಸ ಮಾಡ್ತೀವಿ. Siddaramaiah ನವರು ನೀಡಿರ್ತಕ್ಕಂಥ ಸಂದೇಶವೇ ಅಂತಿಮ. ರಾಜಕೀಯವಾಗಿ ನಮ್ಮಿಬ್ಬರದ್ದು ಒಂದೇ ತೀರ್ಮಾನ, ಗೊಂದಲ ತಿಳಿ ಮಾಡುವಂತೆ ಹೇಳಿದ್ದಾರೆ. ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ ಅಂತ DK Shivakumar ಸ್ಪಷ್ಟನೆ ಕೊಟ್ಟರು. ಇನ್ನು ಕೊಟ್ಟ ಮಾತು ಹಾಗೂ ಅಧಿಕಾರ ಹಂಚಿಕೆ ಒಪ್ಪಂದದ ಕುರಿತ ಪ್ರಶ್ನೆಗಳಿಗೆ Siddaramaiah ಸಿಟ್ಟಿನಿಂದಲೇ ಉತ್ತರಿಸಿದ ಘಟನೆ ಕೂಡ ನಡೀತು. ಏನು ಕೊಟ್ಟ ಮಾತು, ಹೈಕಮಾಂಡ್ ಹೇಳಿದ್ದನ್ನು ಮಾಡುತ್ತೇವೆ ಅಂತ ಹೇಳಿದ ಮೇಲೆ ಕೊಟ್ಟ ಮಾತಿನಂತೆ ಎಂಬ ಪ್ರಶ್ನೆ ಎಲ್ಲಿ ಬಂತು ಅಂತ ಗರಂ ಆದರೂ ಇದಕ್ಕೆ ಪಕ್ಕದಲ್ಲಿದ್ದ DK Shivakumar ನಗ್ತಿದ್ರು. ರಾಜಕೀಯದಲ್ಲಿ ಯಾರೂ ಶತ್ರು ಅಲ್ಲ, ಮಿತ್ರರು ಅಲ್ಲ, ಮಿತ್ರರು ಶತ್ರು ಆಗ್ತಾರೆ, ಶತ್ರು ಮಿತ್ರರಾಗ್ತಾರೆ. ನಿನ್ನೆ ರಾತ್ರಿವರೆಗೂ ಕೂಡ ಆಟ ಬೇರೆ ಇತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಏನೋ ಆಗ್ಬಿಡುತ್ತೆ ಸಂಘರ್ಷ ಅನ್ನೋ ಮಟ್ಟಕ್ಕಿತ್ತು. ಅತಿ ದೊಡ್ಡ ಕಾಂಗ್ರೆಸ್ನ CM DCM ನಡುವಿನ ಬೇಗುದಿ ಕೇವಲ ಬ್ರೇಕ್ಫಾಸ್ಟಲ್ಲೇ ಮುಗಿದೋಯ್ತು. ಅದು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ. ಬಟ್ ಅದೇನು ಫಾರ್ಮುಲಾ ಕೊಟ್ಟರೋ ಗೊತ್ತಿಲ್ಲ. BJPಯವ್ರಿಗೆ ಹೇಳ್ಕೊಡ್ಬೇಕು ಇವರು ಒಂದು ಸ್ವಲ್ಪ. ವಿಜೇಂದ್ರ ಟೀಮು ಮತ್ತು ಆಪೋಸಿಟ್ ಟೀಮು ಇನ್ನೂ ಮುಸ್ಕಿನ ಗುದ್ದಾಟ ನಡೀತಾನೆ ಐತೆ. ಒಂದು ಬ್ರೇಕ್ಫಾಸ್ಟಲ್ಲಿ ಇಬ್ಬರು ತಣ್ಣಗೆ ಮಾಡ್ಬಿಟ್ರೆ ಹೈಕಮಾಂಡ್ ಅವರು. ವಾವ್, ಡೆಲ್ಲಿಯಿಂದ ಇಲ್ಲಿ ಬರಲೇ ಇಲ್ಲ. ಒಂದು ಫೋನ್ ಕಾಲ್, ಒಂದು ಸಂದೇಶಕ್ಕೆ ಸಮರ ಸಮಾಪ್ತಿ ಆಯಿತು CM ಮತ್ತು DCM ನಡುವಿಂದು. ಒಳ್ಳೆಯ ಬೆಳವಣಿಗೆ, ಕೆಲಸ ನಡಿಬೇಕಷ್ಟೇ. ಎರಡೂವರೆ ವರ್ಷ ಆಗಿದೆ, 2.5 ವರ್ಷ, 5 ವರ್ಷ ಬರುವಂಥ ಸರ್ಕಾರಗಳು ಕಿತ್ತಾಡ್ಕೊಂಡು ನಿಂತ್ಕೊಂಡ್ರೆ ಜನರ ಗ್ಲಾಸು. ಸೊ ಹಾಗಾಗಿ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನು ಬೇಕಾದ್ರೆ ಆಗಲಿ. ಇನ್ನು Siddaramaiah DK Shivakumar breakfast meeting ಹಿಂದೆ ಹೈಕಮಾಂಡ್ ಸೂಚನೆ ಇದೆಯಂತೆ. CM DCMಗೆ KC Venugopal phone ಮಾಡಿ ಮಾತುಕತೆಗೆ ಸೂಚಿಸಿದ್ರಂತೆ. ಹೀಗಾಗಿ ಬೆಳಿಗ್ಗೆಯೇ ಉಭಯ ನಾಯಕರು ಪ್ರತ್ಯೇಕವಾಗಿ ಮೀಟಿಂಗ್ ಮಾಡಿದ್ದಾರೆ. ಕಟ್ಟಪ್ಪಣೆ ಬೆನ್ನಲ್ಲೇ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ. ಕೊನೆಗೂ ಕಾಂಗ್ರೆಸ್ ಹೈಕಮಾಂಡ್ ವೀಕ್ ಅಂತಿದ್ದ ವಿಪಕ್ಷಗಳಿಗೆ ಒಂದೇ ಒಂದು ಫೋನ್ ಕಾಲ್ ಮೂಲಕ ತನ್ನ ತಾಕತ್ತನ್ನು ತೋರಿಸಿದೆ. ಶನಿವಾರದ ಶಾಂತಿ ಸೂತ್ರದಲ್ಲಿ ಹೈಕಮಾಂಡ್ ನಾಯಕರು ಯಶಸ್ವಿಯಾಗಿದ್ದಾರೆ. ದೆಹಲಿಗೆ ಕರೆಸಿಕೊಳ್ಳದೆ ಗೊಂದಲಗಳಿಗೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ದಾರೆ. ಮತ್ತೊಂದೆಡೆ ದೇವರಾಜ್ ಅರಸು ದಾಖಲೆ ಬ್ರೇಕ್ ಮಾಡೋದ್ರ ಜೊತೆಗೆ ಬಜೆಟ್ ಮಂಡಿಸಿ ಸಿದ್ದು ಪಟ್ಟತ್ಯಾಗ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಈ ಹೇಳದು ಕೇಳದು ಅಂತಾರಂತೆ ಇದೆಯಂತೆ, ಅದಕ್ಕೂ ಫುಲ್ ಸ್ಟಾಪ್ ಇರಬೇಕು. ಯಾಕೆಂದರೆ Siddaramaiah ಕೊಟ್ಟಾಗ DK Shivakumar ಈಸ್ಕೊಂಡಾಗ ಅಂತ ಅಷ್ಟೇ. ಯಾಕೆಂದರೆ 2.5 ವರ್ಷದ ಒಪ್ಪಂದವಿದೆ, ಶೇರಿಂಗ್ ಇದೆ ಅಂತ ಹೇಳಿದಂಥ DK Shivakumar ಅವರೇ ಏನೇ ಇಲ್ಲ ನಾವು ನೋಡ್ಕೋತೀವಿ, ಹೈಕಮಾಂಡ್ ಇದೆ ಅಂತ ಹೇಳಿದ್ಮೇಲೆ ಇನ್ನು ಅಂತೆ ಕಂತೆಗಳಿಗೆ ಜಾಗ ಇಲ್ಲ. ಅವ್ರು ಕೊಟ್ಟಾಗ ಇವ್ರು ಈಸ್ಕೊಂಡಾಗ ಅಂತ ಅನಿಸುತ್ತೆ. ನೋಡಬೇಕು, ಹೈಕಮಾಂಡ್ ಈ ವಿಷಯದಲ್ಲಿ ಸಕ್ಸಸ್ ಆಗಿದೆ, ನೋ ಡೌಟ್. ಇದು ವೀಕ್ ಅಲ್ಲ, ಒಂದು ಫೋನ್ ಕಾಲಲ್ಲೇ ಹ್ಯಾಂಡಲ್ ಮಾಡುವಂಥ ಕೆಪಾಸಿಟಿ ಹೈಕಮಾಂಡ್ಗಿದೆ ಅಂತ ಕಾಂಗ್ರೆಸ್ ಅವರು ಪ್ರೂವ್ ಮಾಡಿದ್ರು.
ಕರ್ನಾಟಕದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಬೆನ್ನಲ್ಲೇ ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಂಸದ ರಾಹುಲ್ ಗಾಂಧಿ ಸೀಕ್ರೆಟ್ ಮೀಟಿಂಗ್ ಮಾಡಿದ್ದಾರೆ. ದೆಹಲಿಯ ಖರ್ಗೆ ನಿವಾಸಕ್ಕೆ ರಾಹುಲ್ ಗಾಂಧಿ ಭೇಟಿ ನೀಡಿದ್ದು ಸುಮಾರು 45 ನಿಮಿಷಗಳ ಕಾಲ ಮಹತ್ವದ ಮಾತುಕತೆಯನ್ನು ನಡೆಸಿದ್ದಾರೆ. ರಾಹುಲ್ ಗಾಂಧಿ ಕೆಲವು ಪ್ರಶ್ನೆಗಳನ್ನು ಖರ್ಗೆ ಮುಂದಿಟ್ಟಿದ್ದಾರೆ. ಸಂಪೂರ್ಣ ಮಾಹಿತಿ ಪಡೆದು ಅಲ್ಲಿಂದ ಹೊರಟಿದ್ದಾರೆ. ರಾಹುಲ್ ಗಾಂಧಿ ಜೊತೆಗಿನ ಮೀಟಿಂಗ್ ಬಳಿಕ ಪ್ರಿಯಾಂಕ್ ಖರ್ಗೆ, ಶರತ್ ಬಚ್ಚೇಗೌಡ ಜೊತೆ ಖರ್ಗೆ ಮತ್ತೊಂದು ಸಭೆ ನಡೆಸಿದ್ದಾರೆ. ಒಟ್ಟಾರೆ ಸೋನಿಯಾ ಗಾಂಧಿ ಜೊತೆ ಮಾತುಕತೆ ಬಳಿಕ ಎಲ್ಲವೂ ಫೈನಲ್ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ, ಶರತ್ ಬಚ್ಚೇಗೌಡ ಯಂಗ್ MLA, ಇವ್ರ ಹತ್ರ ಖರ್ಗೆ ಮಾತಾಡಿದ್ದಾರೆ, ಖರ್ಗೆ ಅವ್ರ ಹತ್ರ ರಾಹುಲ್ ಗಾಂಧಿ ಮಾತಾಡಿದ್ದಾರೆ. ಸೋನಿಯಾ ಗಾಂಧಿ ಹೇಳಿದ ಮೇಲೆ ಫೈನಲ್ ಆಗುತ್ತೆ ಅಂತಿದೆ, ಗೊತ್ತಿಲ್ಲ. Siddaramaiah DK Shivakumar ನಡುವೆ ಶಾಸಕ ಪೊನ್ನಣ್ಣ ಮಧ್ಯಸ್ಥಿಕೆ ವಹಿಸಿದ್ದಾರಾ ಎಂಬ ಲೆಕ್ಕಾಚಾರಗಳು ಈಗ. ಯಾಕಂದ್ರೆ CM DCM breakfast meeting ವೇಳೆ ಕೇವಲ ಪೊನ್ನಣ್ಣ ಹಾಜರಿದ್ರು, ಮಧ್ಯಸ್ಥಿಕೆ ವಹಿಸುವಂತೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆಯಾ ಎಂಬ ಪ್ರಶ್ನೆ ಶುರುವಾಗಿದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕ ಪೊನ್ನಣ್ಣಗೆ ಹೈಕಮಾಂಡ್ ನಾಯಕರು ಫೋನ್ ಮಾಡಿದ್ರಂತೆ. ಸಿದ್ದು DK ನಡುವಿನ ಮೀಟಿಂಗ್ನ ಬಗ್ಗೆ ಮಾಹಿತಿ ಪಡೆದಿದ್ದಾರಂತೆ. ಈ ಬಗ್ಗೆ ಪೊನ್ನಣ್ಣ ಸ್ವತಃ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ನನ್ನನ್ನು ಬ್ರೇಕ್ಫಾಸ್ಟ್ಗೆ ಮಾತ್ರ ಸೇರಿಸಿಕೊಂಡಿದ್ರು, ಅವರಿಬ್ಬರು ಪ್ರತ್ಯೇಕವಾಗಿ ಮಾತುಕತೆಯನ್ನು ಮಾಡಿದ್ದಾರೆ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಆದರೂ ಎಲ್ಲರನ್ನ ಬಿಟ್ಟು ಪೊನ್ನಣ್ಣರನ್ನೇ ಕರೆಸಿಕೊಂಡಿದ್ದೇಕೆ ಅನ್ನೋ ಅನುಮಾನ. ಅಂದರೆ ಫಸ್ಟ್ ಟೈಮ್ MLA ಅಲ್ಲ, ಇನ್ನು ಘಟಾನುಘಟಿ ನಾಯಕರಿದ್ರಲ್ಲ, ಜಾರ್ಜ್ ಇದ್ರು, ಪರಮೇಶ್ವರ್ ಇದ್ರು, ಮಹದೇವಪ್ಪ ಇದ್ರು, ರಾಜಣ್ಣ ಇದ್ರು, ಇವರೆಲ್ಲ ಬಿಟ್ಬಿಟ್ಟು ಬರೀ ಪೊನ್ನಣ್ಣ ಕರೆದವ್ರಲ್ಲ ಅಂತ ಅನ್ಸುತ್ತೆ. ಬಟ್ ಅವ್ರು ಕಾನೂನು ಸಲಹೆಗಾರರು, ಸೊ ಅವರು ಲೀಗಲ್ ಏನೋ ಒಂದಷ್ಟು ಮಾತಾಡಿರ್ತಾರೆ, ಹೇಳಿರ್ತಾರೆ. CM ಆಪ್ತ ವಲಯ, DK ಆಪ್ತ ವಲಯದಲ್ಲಿ ಕೂಡ ಇದ್ದಾರೆ. ಹಾಗಾಗಿ ಹೈಕಮಾಂಡ್ಗೂ ಆಪ್ತರವರು ಆ ಕಾರಣಕ್ಕೆ. ಸದ್ಯ ಕಾಂಗ್ರೆಸ್ ಪಾಳೆಯದಲ್ಲಿನ ಚಟುವಟಿಕೆಗಳು ವಿಪಕ್ಷಗಳಿಗೆ ಆಹಾರವಾಗಿವೆ. ವಿಪಕ್ಷ ನಾಯಕ ಆರ್ ಅಶೋಕ್ ಟೀಕಾ ಪ್ರಹಾರ ನಡೆಸಿದ್ದಾರೆ. ಒದ್ದು ಕುರ್ಚಿ ಕಿತ್ತುಕೊಳ್ಳೋದಾಗಿದ್ರೆ ಮೊನ್ನೆ ಕಿತ್ಕೋಬೇಕಿತ್ತು, ಅವರ ಕೈಯಲ್ಲಿ ಆ ಶಕ್ತಿ ಇಲ್ಲ, ಟೈಮ್ ಮುಗಿದು ಹೋಗಿದೆ ಅಂತ DKಗೆ ಟಾಂಗ್ ಕೊಟ್ಟಿದ್ದಾರೆ. ಇವರದ್ದು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲ, ಬ್ರೇಕ್ ಮೀಟಿಂಗ್, ಅಲ್ಲಿ ಏನೂ ನಡೆಯಲ್ಲ, ಬರೀ ಜಗಳ ಅಷ್ಟೇ ಅಂತ ಕುಟುಕಿದ್ದಾರೆ. ಜೊತೆಗೆ ಸಂಸದ BY Raghavendra ಕೂಡ ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ಸ್ಥಿತಿ ನೋಡಿದ್ರೆ ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅನಿಸ್ತಿತ್ತು. CM ಮನೆಯಲ್ಲಿ ಮೈನರ್ ಆಪರೇಷನ್ ಆಗಿದೆ, ಸದ್ಯ ಸ್ಟಂಟ್ ಹಾಕಿದ್ದಾರೆ, ತಾತ್ಕಾಲಿಕ ಅರೇಂಜ್ಮೆಂಟ್ ಪ್ಯಾಚ್ ವರ್ಕ್ ಮಾಡಿದ್ದಾರೆ. ಅಧಿವೇಶನದ ಬಳಿಕ ಸಿಸೇರಿಯನ್ ಆಗುತ್ತಾ, ಪೇಷಂಟ್ ಬದುಕ್ತಾರಾ ಸಾಯ್ತಾರಾ ಅನ್ನೋದು ಗೊತ್ತಾಗತ್ತೆ ಅಂತ ಚಾಟಿ ಬೀಸಿದ್ದಾರೆ. ಇಬ್ಬರು, ಒಂದು ಆರ್ ಅಶೋಕ್ ಮತ್ತು ರಾಘವೇಂದ್ರ ಅವರು ಕಿತ್ಕೋತಾರೆ ಅಂತ ಅನ್ಕೊಂಡಿದ್ದೆ, ಆಗಲಿಲ್ಲ ಅಂತ. ಆರ್ ಅಶೋಕ್ ಅವರು 2023ರ ಚುನಾವಣೆಯಲ್ಲಿ ಕನಕಪುರಕ್ಕೆ ಹೋಗಿ ಸ್ಪರ್ಧೆ ಮಾಡಿದಾಗ 3ನೇ ಪ್ಲೇಸು. ಪದ್ಮನಾಭ ನಗರಕ್ಕೆ ಕಾಂಗ್ರೆಸ್ನ ಈ DK brothers ಬಂದು ಪ್ರಚಾರ ಮಾಡಿದ್ರೆ ಏನಪ್ಪ ಅನ್ನೋ ಲೆಕ್ಕಾಚಾರ ಇತ್ತು. ಅವರು ತುಂಬ ಸ್ಟ್ರಾಂಗಾಗಿ ಮಾತಾಡ್ತಾವ್ರೆ, ಗ್ರೇಟ್ ಆರ್ ಅಶೋಕ್ ಅವರು. ಇನ್ನು BY Raghavendra ಅವರು BJP ಸಂಸದರು, ಯಡಿಯೂರಪ್ಪ ಪುತ್ರ, ಅವ್ರ ಬ್ರದರ್ BJP ರಾಜ್ಯಾಧ್ಯಕ್ಷರು. ಪೇಷಂಟು, ಕೋಮಾ, ಸ್ಟಂಟು, ಇದಕ್ಕಿಂತ ಹತತ್ಲೆಯಾಗಿದೆ ರಾಜ್ಯ BJP ಸನ್ನಿವೇಶ. ಅಂದರೆ ರಾಘವೇಂದ್ರ ಅವರು ಸಹಜವಾಗಿ ವಿಪಕ್ಷ ಟೀಕೆ ಮಾಡಲೇಬೇಕು, ಮಾಡಿರ್ತಾರೆ. BJP ಸನ್ನಿವೇಶ ಇದಕ್ಕಿಂತ ಹತತ್ಲೆಯಾಗಿದೆ ರಾಜ್ಯದಲ್ಲಿ.
September ಕ್ರಾಂತಿ ಆಯಿತು, ನವೆಂಬರ್ ಕ್ರಾಂತಿಯೂ ಮುಗಿತು, ಇದೀಗ ಜನವರಿ ಕ್ರಾಂತಿಯ ಸುಳಿವು ಸಿಕ್ಕಿದೆ. <laughs> ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಇವೆಲ್ಲ ಕತೆ. ಸಿದ್ದು DKShi breakfast meeting ಮತ್ತು ದಿಲ್ಲಿ ಪ್ರಯಾಣ ಕುರಿತು ಪ್ರತಿಕ್ರಿಯೆ ವೇಳೆ ಶಾಸಕ ಶಿವಗಂಗಾ ಬಸವರಾಜ್ ಸ್ಫೋಟಕ ಸುಳಿವು. ಕೊಟ್ಟಿದ್ದೆಲ್ಲ ಟುಸ್ಪಟಾಕಿ ಆಗೈತೆ, ಸುಮ್ಮನಿರ್ನಾದೆ ಮತ್ತೊಂದಷ್ಟು ಸುಳಿವಂತೆ. ಹಿಂಗೆ ಆದರೆ ನೋಟಿಸ್ ಕೊಡ್ತಾರೆ ಇವ್ರಿಗೆ. ನಾವೆಲ್ಲ ಯಾವಾಗಲೂ ಒಗ್ಗಟ್ಟಾಗಿದ್ದೇವೆ, ನಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲ, ಗುಂಪುಗಾರಿಕೆ ಇರುವುದು BJPಯಲ್ಲಿ. ನಮ್ಮದು ಕಾಂಗ್ರೆಸ್ ಬಣ, ದಿಲ್ಲಿಗೆ ವೈಯಕ್ತಿಕ ಕೆಲಸಗಳ ಮೇಲೆ ಹೋಗಿದ್ದೆ, ಈಗ ನಾವೆಲ್ಲ ಚೆನ್ನಾಗಿದ್ದೇವೆ, ಹೈಕಮಾಂಡ್ ಮತ್ತು ಕಾಂಗ್ರೆಸ್ ಪರವಾಗಿದ್ದೇವೆ, ಜನವರಿ ಬರಲಿ ಮಾತಾಡೋಣ, ಸಂದರ್ಭಕ್ಕೆ ತಕ್ಕಂತೆ ಮಾತುಕತೆಗಳು ನಡೆಯುತ್ತಿರುತ್ತವೆ ಅಂತ ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ. ಶಿವಗಂಗಾ ಬಸವರಾಜ್ ಮಾಡಾಳ್ ಮಲ್ಲಿಕಾರ್ಜುನ್ ಪಕ್ಷೇತರ ಅಭ್ಯರ್ಥಿ, BJP Shivakumar ನಡುವಿನ ಹಗ್ಗಜಗ್ಗಾಟದಲ್ಲಿ ಕಾಂಗ್ರೆಸ್ಸಿಂದ ಗೆದ್ದಂಥ ಮೊದಲ ಬಾರಿಯ ಶಾಸಕ. ಫುಲ್ ಅಪ್ಡೇಟ್ ಕೊಡ್ತಾವ್ರೆ. ಏನು ನಮ್ಮದೇ ಅಂತಿದ್ರಪ್ಪ, ಲೈಕ್ ಅಂದರೆ DK Shivakumar ಅವರೇ ಸುಮ್ಮನವ್ರು ಹೈಕಮಾಂಡ್ ಅಂತ, ಇವ್ರೇನೋ ಮತ್ತೊಂದು ಅಪ್ಡೇಟ್ನು ಮತ್ತೊಂದು ಕ್ರಾಂತಿ ಜಾನ್ವರಿ ಫೆಬ್ರವರಿ ಅಂತಾರೆ. ಸಿದ್ದರಾಮಯ್ಯವ್ರು ಹೇಳಬೇಕು, DK ಹೇಳಬೇಕಷ್ಟೇ ಈಗ ಅದನ್ನು. ಸುಳ್ಳು ಆರೋಪ ಮಾಡುತ್ತಿದ್ದಾರೆಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಕೇಂದ್ರ ಸಚಿವ HD Kumaraswamy ಗುಡುಗಿದ್ದಾರೆ. ಸಿದ್ದರಾಮಯ್ಯ ಒಬ್ಬರೇ ಸತ್ಯ ಹರಿಶ್ಚಂದ್ರ, ಪಾಪ ಸತ್ಯ ಹರಿಶ್ಚಂದ್ರ ಕಾಡಿಗೆ ಹೋಗ್ಬೇಕಾದ್ರೆ ಸಿದ್ದರಾಮಯ್ಯನ ಉಂಡಿ ಮೇಲೆ ಹೋಗಿರಬೇಕು, ಅದಕ್ಕೆ ಸಿದ್ದರಾಮಯ್ಯ ಈಗ ಹೇಳ್ತಿರ್ಬೋದು ಅಂತ ವ್ಯಂಗ್ಯವಾಡಿದರು. ಸಿದ್ದರಾಮಯ್ಯ ಈ ಹಿಂದೆ 5 ವರ್ಷ ಸಿಎಂ ಆಗಿದ್ದಾಗ ಮೈಸೂರಿನ ಬಿಳಿಕೆರೆಯಲ್ಲಿ ಬಸ್ಸಿನಲ್ಲಿ ಹಣವನ್ನು ದೋಚಲಾಗಿತ್ತು. ಆ ಪ್ರಕರಣದಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬ ಭಾಗಿಯಾಗಿದ್ದ. ಇತ್ತೀಚೆಗೆ ATM ಹಣ ದರೋಡೆ ಮಾಡಿದ ಪ್ರಕರಣದಲ್ಲಿಯೂ ಪೊಲೀಸ್ ಒಬ್ಬ ಭಾಗಿಯಾಗಿದ್ದಾನೆ. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಾಗ ಮಾತ್ರವೇ ಏಕೆ ಹೀಗಾಗತ್ತೆ ಅಂತ ಚಾಟಿ ಬೀಸಿದ್ದಾರೆ. ಸತ್ಯ ಹರಿಶ್ಚಂದ್ರ ಹೋಗಿದ್ರೋ ಬಿಟ್ಟಿದ್ರೋ, ಆದರೆ ಕಾಂಗ್ರೆಸ್ನ ಆಂತರಿಕ ಸಂಘರ್ಷಕ್ಕೆ ಇದೆಲ್ಲ BJP JDS ಸೃಷ್ಟಿ ಅನ್ನುವಂಥ ಕಾಂಗ್ರೆಸ್ ನಾಯಕರ ಹೇಳಿಕೆ ಕೇವಲ ಬಾಲಿಶ. ಕಾಂಗ್ರೆಸ್ ನಾಯಕರು, ಶಾಸಕರು ಮತ್ತು ಕಾರ್ಯಕರ್ತರು ಎದೆ ಮುಟ್ಕೊಂಡು ಹೇಳಬೇಕು ಈ ವಿಷಯದಲ್ಲಿ. ಇದೆಲ್ಲ ಕೇವಲ ಆಂತರಿಕ ವಿಷಯ. ಇದಕ್ಕೆ BJPಯವ್ರದ್ದು JDS ಅವ್ರದ್ದು ಅವ್ರದ್ದೇ ಬಿದ್ದೈತೆ ಭಾಳ ಮುಚ್ಕೊಳ್ಳೋದು. ಅವ್ರು ಯಾಕೆ ಇದಕ್ಕೆ ಬರ್ತಾರೆ ಮಧ್ಯ? ಹಾಗಾಗಿ ಎಲ್ರಿಗೂ ಗೊತ್ತು, ಓಪನ್ ಸಿಕ್ಕ ಆಡೋ ಐದನ್ನು ಹೇಳ್ತಾನೆ, ಇದು ಕಾಂಗ್ರೆಸ್ ನಡುವಿನ ಸಂಘರ್ಷ, CM DCM ಸಂಘರ್ಷ ಅಂತ. ಈ BJPದೇ ಬಿದ್ದೈತೆ ಆ ಸೋತ್ಕೊಳ್ಳುವಷ್ಟು ಸಮಸ್ಯೆ. ಇಲ್ಲಿ ಕಾಂಗ್ರೆಸ್ ಬೇರೆ ಸರಿ ಹಾಳು ಮಾಡಕ್ಕೆ ಬರ್ತಾರೇನೋ ಅವರು, ಏನೋ ಅಪ್ಪ. ಇನ್ನು DCM DK Shivakumar temple run ಮುಂದುವರೆಸಿದ್ದಾರೆ. ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನ ಐತಿಹಾಸಿಕ ಭೂವರಹನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇಷ್ಟಾರ್ಥ ಸಿದ್ಧಿಗಾಗಿ ಮೃತ್ಯುಂಜಯ ಹೋಮವನ್ನು ಮಾಡಿಸಿದ್ದಾರೆ. ವಿಶೇಷ ಪೂಜೆ ನೆರವೇರಿಸಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಇನ್ನು DKಶಿ ದೇಗುಲಕ್ಕೆ ಆಗಮಿಸುವುದಕ್ಕೂ ಮೊದಲು ಹೋಮದ ಹೊಗೆಯಿಂದಾಗಿ ಹೆಜ್ಜೇನು ದಾಳಿ ನಡೆದಿದೆ. ಇದರಿಂದಾಗಿ ಕೆಲ ಹೊತ್ತು ಭಕ್ತರು ಆತಂಕಕ್ಕೀಡಾಗಿದ್ದರು. ಹೆಜ್ಜೇನು ದಾಳಿಯಿಂದ ತಪ್ಪಿಸಿಕೊಳ್ಳಲು ಮುಂದಾದಾಗ ಹಲವರಿಗೆ ಚಿಕ್ಕ ಪುಟ್ಟ ಗಾಯಗಳಾಗಿವೆ. ಇದನ್ನು ಅಪಶಕುನ, ಅಪಚಾರ ಅಂತೆಲ್ಲ ಹೇಳಲಾಗ್ತದೆ.
ಪ್ರಾರ್ಥನೆ ಮಾಡಿದಂಥ DK Shivakumar ಅವ್ರಿಗೆ ಅಧಿಕಾರ ಸಿಕ್ಕಲಿಲ್ಲ. ದೇವ್ರಿಗೆ ಕೈ ಮುಗಿಯದ, ದೇವರನ್ನ ಪ್ರಾರ್ಥಿಸದ ಆರಾಮಾಗಿರೋ Siddaramaiah continue ಆಗ್ತಾವ್ರೆ. ಹಾಗಾಗಿ ಕೆಲವರಿಗೆ ಪ್ರಯತ್ನವೂ ಫಲಿಸಲ್ಲ, ಪ್ರಾರ್ಥನೆಯೂ ಕೈಗೂಡಲ್ಲ. ಸದ್ಯಕ್ಕೆ DK Shivakumar ನಂಬಿಕೆ ಕಳ್ಕೊಂಡಿಲ್ಲ. ಹೈಕಮಾಂಡ್ ಅನ್ನೋ ದೇವರು ನಮಗೆ ವರ ಕೊಡೋದನ್ನ ಮುಂದಕ್ಕೆ ಹಾಕೊಂಡಿದೆ ಅನ್ಕೊಂಡು ಕೈ ಮುಕ್ಕೊಂಡು high command high command high command ಅಂತಿದ್ದಾರೆ. ಬಟ್ ಇಷ್ಟೆಲ್ಲಾದರೂ ಕೂಡ ಅವರು ಟೆಂಪಲ್ ರನ್ ಮುಂದುವರಿಸಿದ್ದಾರೆ. ಗೊತ್ತಿಲ್ಲ ಯಾರು ಏನು ಹೇಳಿದಾರೋ ಅಂತ. ತಾವೇನು ಹೇಳ್ತೀರಿ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.